ಏನೋ ಸಂತೋಷ, ಏನೋ ಉಲ್ಲಾಸ, ಏನೋ ವಿಶೇಷವೀ ದಿನ, ಎಂದು ಮುಗಿಯದಾಸೇ ಪ್ರೇಮ ಬಂಧನ, ಜನ್ಮ ಜನ್ಮದ ಈ ಆತ್ಮ ಬಂಧನ. ಏನೋ ಸಂತೋಷ, ಏನೋ ಉಲ್ಲಾಸ, ಏನೋ ವಿಶೇಷವೀ ದಿನ, ಎಂದು ಮುಗಿಯದಾಸೇ ಪ್ರೇಮ ಬಂಧನ, ಜನ್ಮ ಜನ್ಮದ ಈ ಆತ್ಮ ಬಂಧನ. ನನ್ನಾಸೆ ನಿನ್ನಾಸೆ ಒಂದಾಗಿ ಕೂಡಿ ಏನೇನೋ ಆಡಿ ಉಯ್ಯಾಲೆ ತಾನಾಡಿದೆ. ನಿನ್ನಲ್ಲಿ ನನ್ನಲ್ಲಿ ಒಲವಿಂದ ಕೂಡಿ ಏನೇನೋ ಆಡಿ ಎಲ್ಲೆಲ್ಲೂ ಸಂತೋಷವೋ ದಾಹವೋ ಮೋಹವೋ ಹೂಬಳ್ಳಿಯಂತೆ ಮರಸುತ್ತಿ ಬಂದು ತಾನೀಡೆ ಆಲಿಂಗನ. ಅಂಚಿನ ಮಿಂಚಿನ ಹೂಬಳ್ಳಿಯೆಂದು ಮರಸುತ್ತಿ ಬಂದು ತಾನೀಡಿ ಆಲಿಂಗನ. ಏನೋ ಸಂತೋಷ, ಏನೋ ಉಲ್ಲಾಸ, ಏನೋ ವಿಶೇಷವೀ ದಿನ, ಎಂದು ಮುಗಿಯದ ಹೇ ಪ್ರೇಮ ಬಂಧನ, ಜನ್ಮದ ಈ ಆತ್ಮ ಬಂಧನ.